Hello guys, welcome back to the vlog. So ಇವತ್ತಿನ ವ್ಲಾಗ್ ಅಲ್ಲಿ ನಾನು ನಿಮಗೆ ಒಂದು ಸ್ಪೆಷಲ್ ಆಗಿರೋ ಕಂಟೆಂಟ್, ಸಿಂಗಪುರಲ್ಲಿ ಲಿವಿಂಗ್ ಎಕ್ಸ್ಪೆನ್ಸಿವ್ ಎಷ್ಟು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ನಮ್ಗೆ ಏನ್ ಗೊತ್ತಿದೆ, ನಮ್ಗೆ ಎಷ್ಟು ಆಗ್ತಾ ಇತ್ತು ಖರ್ಚು ಅಂತ ಹೇಳಿ ನನಗೇನ್ ಐಡಿಯಾ ಇದೆ ಅದನ್ನ ನಾನು ನಿಮ್ಗೆ ಪ್ರೆಸೆಂಟ್ ಮಾಡ್ತಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಬೇಸಿಕಲಿ ಬಂದು ಅಲ್ಲಿ ಒಂದು ರೆಂಟ್ ಇರುತ್ತೆ, housing rent and public transport, ಆಮೇಲೆ ಗ್ರೋಸರಿಗೆ ಎಷ್ಟಾಗುತ್ತೆ, water bill, internet bill, as usual ನಮ್ಮ ಬೆಂಗಳೂರುಗಳಲ್ಲಿ ಯಾವ ತರ ಇರತ್ತಲ್ಲ ಅದೇ ತರ ಖರ್ಚು ಅಲ್ಲೂ ಕೂಡ ಇರುತ್ತೆ. ಬಟ್ ಸಿಟಿ ಕಂಟ್ರಿ ಯಾವುದು ತುಂಬಾನೇ ಅಂದ್ರೆ ತುಂಬಾ ಕಾಸ್ಟ್ಲಿ ಇದೆ. ಟ್ಯಾಕ್ಸಸ್ ಕೂಡ ಅಲ್ಲಿ ತುಂಬಾ ಜಾಸ್ತಿನೇ ಇರುತ್ತೆ. ಅಂಡ್ ಫಸ್ಟ್ ಬಂದ್ಬಿಟ್ಟು ನಮ್ಗೆ ಏನಂದ್ರೆ ಹೌಸಿಂಗ್ ಇಂದ ಶುರು ಮಾಡ್ತೀನಿ. ತುಂಬಾ ಜನರ ಕ್ವಶನ್ಸ್, ಹೌಸ್ ರೆಂಟ್ ಎಷ್ಟು ಇರುತ್ತೆ ಅಲ್ಲಿ ಸಿಂಗಪೂರಲ್ಲಿ ಅಂತ ಹೇಳ್ಬಿಟ್ಟು. ಹೌಸಿಂಗ್ ಬಂದ್ಬಿಟ್ಟು 3 ಟೈಪ್ಸ್ ಆಫ್ ಹೌಸಸ್ ಇರುತ್ತೆ.
ಸೊ ಅದರಲ್ಲಿ ಫಸ್ಟು ಬಂದು HDB ಇರುತ್ತೆ, ಗೌರ್ಮೆಂಟ್ ಅಪಾರ್ಟ್ಮೆಂಟ್ಗಳು. ನೆಕ್ಸ್ಟು ಬಂದು ಕಾಂಡೋ ಇಲ್ಲ ಅಂದರೆ ಪ್ರೈವೇಟ್ ಅಪಾರ್ಟ್ಮೆಂಟ್ಸ್ಗಳು. ಅದರ ನೆಕ್ಸ್ಟು ಕೊನೆಯಲ್ಲಿ ಓನ್ ಹೌಸು ಮತ್ತು ಲ್ಯಾಂಡೆಡ್ ಹೌಸ್ ಇರುತ್ತೆ. ಕೆಲವೊಬ್ರು ವಿಲ್ಲಾಗಳನ್ನು ಕೂಡ ಕಟ್ಕೊಂಡಿರ್ತಾರೆ. ಸೊ ಅದರಲ್ಲಿ ಮೊದಲನೇದು HDB.
HDB, Housing Development Board ಅಂತ ಹೇಳಿ, ಅದು ಬಂದು ಗವರ್ಮೆಂಟ್ ಅವರ ಹ್ಯಾಂಡಲ್ ಮಾಡೋದು. ಅದು ಗವರ್ಮೆಂಟ್ ಪ್ರಾಪರ್ಟಿ, ಅದು ಗವರ್ಮೆಂಟ್ ಅವ್ರಿಗೆ ಸೇರಿರುತ್ತೆ. ಬಟ್ ಏನಂದ್ರೆ ಅಲ್ಲಿ PR ಮತ್ತೆ ಸಿಟಿಸನ್ಸ್ಗೆ ಅದನ್ನ ಪರ್ಚೇಸ್ ಮಾಡುವಂತ ಒಂದು ಅವಕಾಶ ಇರುತ್ತೆ. ಫಾರಿನರ್ಸ್ಗೆ ಅದನ್ನ ಪರ್ಚೇಸ್ ಮಾಡುವಂತ ಅವಕಾಶ ಇರಲ್ಲ.
ಸೊ ಇವಾಗ ನೀವೇನು ನೋಡ್ತಿದ್ದೀರಲ್ಲ, ಇದು ಒಂದು HBD ಹೌಸ್ಗಳು. ಸೊ ಇಲ್ಲಿ ಏನೇನು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಕಾಣಿಸ್ತಿದೆ, ನಂಬರ್ಗಳೆಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲ ಗೌರ್ಮೆಂಟಿಗೆ ಸಂಬಂಧಪಟ್ಟಿರುವಂತಹ ಅಪಾರ್ಟ್ಮೆಂಟ್ಗಳು. ಇದ್ರ ಮೇಂಟೆನೆನ್ಸ್ ಕೂಡ ಗೌರ್ಮೆಂಟೇನೆ ನೋಡ್ಕೊಳ್ಳುತ್ತೆ. ಇದನ್ನು ಯಾರು ಬೇಕಾದರೂ ರೆಂಟ್ ಮಾಡ್ಬೋದು, ಬಟ್ ಬೈಯಿಂಗ್ ಅಂತ ಬಂದಾಗ ಓನ್ಲಿ PR ಮತ್ತು ಸಿಟಿಸನ್ಸ್ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ನಾವು ನೆಕ್ಸ್ಟು ಪ್ರೈವೇಟ್ ಕಾಂಡೋಗಳಿಗೆ ಹೋಗೋಣ.
ಪ್ರೈವೇಟ್ ಕಾಂಡೋ, ಪ್ರೈವೇಟ್ ಅಪಾರ್ಟ್ಮೆಂಟ್ಸ್ ಗಳು ಏನಿರುತ್ತಲ್ಲ ಬ್ಯಾಂಗ್ಳೂರ್ಗಳಲ್ಲಿ, ಅದೇ ತರ ಪ್ರೈವೇಟ್ ಕಾಂಡೋ ಅಪಾರ್ಟ್ಮೆಂಟ್ ಗಳೆಲ್ಲ ಅಲ್ಲೂ ಕೂಡ ಇದೆ. ಅಂಡ್ ಇನ್ನೊಂದು ಬಂದು ಏರಿಯಾಗಳು ಯಾವ ತರ ಡಿಮ್ಯಾಂಡಿಂಗ್ ಅಲ್ಲಿ ಇದೆ ಮತ್ತೆ ಏರಿಯಾಗಳಲ್ಲಿ ಏನೇನ್ ಫೆಸಿಲಿಟಿ ಇದೆ, ನಿಯರ್ ಬೈ ಸ್ಕೂಲ್ ಇದೆಯಾ, ನಿಯರ್ ಬೈ ಬಸ್ ಸ್ಟಾಪ್ ಇದೆಯಾ, ನಿಯರ್ ಬೈ ಮಾಲ್ಸ್ ಇದೆಯಾ, ಎಲ್ಲ ಕೂಡ ಕೌಂಟ್ ಆಗುತ್ತೆ. ಸೊ ಈ ತರ ಅಲ್ಲಿ ಕಾಂಡೋಗಳನ್ನ ಪ್ರೈಸ್ಗಳು ಕೂಡ ಅವರು ಡಿಸೈಡ್ ಮಾಡಿರ್ತಾರೆ. ನಾವಿದ್ದಿದ್ದು ಸಿಟಿ ಸೆಂಟರ್ ಅಲ್ಲಿ. ನಾನು ಹೋದಾಗ ತುಂಬಾ ಅಂದ್ರೆ ತುಂಬಾ ಕಡಿಮೆ ಪ್ರೈಸ್ಗೆ ಸಿಕ್ಕಿತ್ತು. But after the Covid gradually ಅವರು ಜಾಸ್ತಿ ಮಾಡ್ಕೊಂತ ಬಂದ್ರು. ಇವಾಗ ಪ್ರೆಸೆಂಟ್ ಲಾಸ್ಟ್ ಇಯರ್ $3,500 ಏನೋ ಇತ್ತು, ಅದಕ್ಕಿಂತ ತುಂಬಾ ಜಾಸ್ತಿ ಪೇ ಮಾಡೋರು ಕೂಡ ಇದ್ದಾರೆ. ಕಾಂಡೋಗಳಲ್ಲಿ ಏನೇನ್ ಫೆಸಿಲಿಟಿ ಸಿಗುತ್ತೆ ಅಂತ ಹೇಳಿದ್ರೆ, ಒಂದು ಕಿಡ್ಸ್ ಪ್ಲೇ ಗ್ರೌಂಡ್ ಸಿಗುತ್ತೆ, ಜಿಮ್ ಸಿಗುತ್ತೆ ನಮಗೆ, ಆಮೇಲೆ ಸೆಕ್ಯೂರಿಟಿ ಇರುತ್ತೆ, ಕಾರ್ ಪಾರ್ಕಿಂಗ್ ಇರುತ್ತೆ. ನಿಮ್ದು ಏನಾದ್ರು ಬೈಸಿಕಲ್ ಇಲ್ವಾ ಸ್ಕೂಟರ್ ಏನಾದ್ರು ಇತ್ತು ಅಂದ್ರೆ ಅದನ್ನು ಕೂಡ ಪಾರ್ಕ್ ಮಾಡೋದಕ್ಕೆ ಜಾಗ ಇರುತ್ತೆ. ವಿತ್ CCTV ಕ್ಯಾಮ್ರಾಗಳು ಮಾನಿಟರ್ ಮಾಡ್ತಾರೆ.
ಸೊ ಅದು STBಲೂ ಕೂಡ ಇರುತ್ತೆ. ಅಂದ್ರೆ ಯೂಶಲಿ ಎಲ್ಲ ಏರಿಯಾಗಳಲ್ಲೂ CCTV ಕ್ಯಾಮ್ರಾಗಳ ಒಂದು ಮೇಂಟೆನೆನ್ಸ್ ಇದ್ದೇ ಇದೆ ಅಲ್ಲಿ.
ಸೊ ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಕಾಂಡೋಗಳು ಅಥವಾ ಪ್ರೈವೇಟ್ ಅಪಾರ್ಟ್ಮೆಂಟ್ಸ್ಗಳಂತ ಏನು ಕರೀತಾರಲ್ಲ ಅದು. ಸೊ ಇದರಲ್ಲಿ ಬಂದ್ಬಿಟ್ಟು kids play ground, swimming pool, ನಾನು ಏನೇನು ಫೆಸಿಲಿಟಿ ಹೇಳಿದ್ದೆ ಅದೆಲ್ಲದು ಕೂಡ ಇರುತ್ತೆ. STBಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಯಾಕೆಂದರೆ ಇಲ್ಲಿ ಸೆಕ್ಯೂರಿಟಿ ಎಲ್ಲ ಇರುತ್ತೆ, ಆಮೇಲೆ ಒಂದಷ್ಟು ಪ್ರೈವೆನ್ಸಿ ಕೂಡ ಇಲ್ಲಿ ಇರುತ್ತೆ.
ಅದನ್ ಬಿಟ್ರೆ ಪ್ರೈವೇಟ್ ಕಾಂಡೋಗಳಲ್ಲಿ ಬೇರೆ ಇನ್ನೇನ್ ಸಿಗುತ್ತೆ ಅಂತ ಹೇಳಿದ್ರೆ ಬೇಕಿಂಗ್ ಏರಿಯಾಸ್ಗಳಿರುತ್ತೆ. ಒಂದು ಫ್ರೆಂಡ್ಸ್ ಅಥವಾ ವೀಕೆಂಡ್ಸ್ ಗಳಲ್ಲಿ ಫ್ಯಾಮಿಲೀಸ್ ಯಾರಾದ್ರೂ ಬಂದ್ರೆ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ಚಿಕನ್, ಮೀಟ್ ಎಲ್ಲ, ಇಲ್ಲ ವೆಜಿಟೇಬಲ್ಸ್ ಎಲ್ಲ ಬೇಕ್ ಮಾಡೋದಕ್ಕೆ ಅಲ್ಲೂ ಕೂಡ ಜಾಗ ಇರುತ್ತೆ. ಮತ್ತೆ ನಮ್ಗೆ ಪಾರ್ಟಿ ಏನಾದ್ರು ಇನ್ ಕೇಸ್ let's ನಮ್ ಪಾಪು ಬರ್ಡೇ ಏನಾದ್ರು ಆಯ್ತು, ಹಸ್ಬೆಂಡ್ ಬರ್ಡೇ, ಯಾವ್ದೇ ಏನೇ ಒಂದು ಫಂಕ್ಷನ್ ಆದ್ರೂ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ನಮ್ಗೆ ಒಂದು ಫಂಕ್ಷನ್ ಹಾಲ್ ತರ ಕೂಡ ಇರುತ್ತೆ. ಅದನ್ನ ನಾವು ವಿತ್ their permission ಅವ್ರಿಗೆ ಇನ್ಫಾರ್ಮ್ ಮಾಡ್ಬಿಟ್ಟು ಬುಕಿಂಗ್ ಎಲ್ಲ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸೊ ಆ ಫೆಸಿಲಿಟಿ ಕೂಡ ಕಾಂಡೋ ಅಲ್ಲಿ ಇರತ್ತೆ. ಬಿಟ್ರೆ ಇನ್ನೇನು ಪ್ರೈವೇಟ್ ಹೌಸಸ್ ಏನ್ ಬರುತ್ತಲ್ವಾ, ಲ್ಯಾಂಡೆಡ್ ಹೌಸ್, ಅದನ್ನು ಅಷ್ಟೇ ತುಂಬಾ ದೊಡ್ಡ ದೊಡ್ಡದಿರುತ್ತೆ. 3 to 4 BHK ಎಲ್ಲ ಇರುತ್ತಂತೆ. ಅದನ್ನು ಕೆಲವೊಬ್ರು ಶೇರಿಂಗ್ ಅಲ್ಲೆಲ್ಲ ಯೂಸ್ ಮಾಡ್ತಾರೆ ಅಂತ ಕೇಳಿದೀನಿ. And most of the time ಅದನ್ನ ಓನರ್ಗಳೇ ಅವರೇ ಅಲ್ಲಿ ಇದ್ಬಿಟ್ಟು ಅವರೇ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಸೊ ಲ್ಯಾಂಡೆಡ್ ಹೌಸ್ ನ ಯೂಶಲಿ ರೆಂಟಿಗೆ ಕೊಡೋದು ತುಂಬಾ ಕಮ್ಮಿ. ಇನ್ ಕೇಸ್ ಏನಾದ್ರು ಕೊಟ್ಟಿದ್ರೆ ಈ ತರ ರೆಂಟ್ ಪರ್ಪಸ್ ಏನಾದ್ರು ಕೊಟ್ಟಿರ್ತಾರೆ, ಇಲ್ಲ ಅಂದ್ರೆ ಓನರ್ಗಳೇ ಯೂಸ್ ಮಾಡ್ತಿರ್ತಾರೆ.
ಸೊ ನಾನಿವಾಗ ಏನೇನು ತೋರಿಸ್ತಿದ್ದೀನಲ್ಲ, ಇದು ಒಂದು ಲ್ಯಾಂಡೆಡ್ ಹೌಸ್ಗಳು, ಇವನ್ ಓನ್ ಹೌಸ್ಗಳು ಕೂಡ ಇರುತ್ತೆ. ಇದು ನಿಮಗೆ ರೆಂಟಿಗೆ ಸಿಗುತ್ತೆ, ತುಂಬ ಕಾಸ್ಟ್ಲಿನೇ ಇರುತ್ತೆ, ಶೇರಿಂಗ್ ಇರುತ್ತೆ. ಇಲ್ಲಿ ಮ್ಯಾಕ್ಸಿಮಮ್ ಪೀಪಲ್ ಅಲ್ಲಿಯ ಸಿಟಿಸನ್ಸ್ ಏನಿರ್ತಾರೆ ಅವರು ಓನ್ ಮಾಡಿರ್ತಾರೆ ಇಂಥ ಮನೆಗಳು.
ಲ್ಯಾಂಡೆಡ್ ಹೌಸ್ಗೂ ತುಂಬಾ ಕಾಸ್ಟ್ ಇರುತ್ತೆ, ಅವ್ರು ಪೇ ಮಾಡಿ ಮಿಲಿಯನ್ಸ್ ಗಟ್ಟಲೆ ಇರುತ್ತೆ ಟ್ಯಾಕ್ಸ್ ಎಲ್ಲ ಪೇ ಮಾಡಿ. ಸೊ ಸಿಟಿಸನ್ಸ್ PR ಯಾರ್ಯಾರು ಇರ್ತಾರೆ ಅವರು ಅಲ್ಲಿ ಪರ್ಚೇಸ್ ಮಾಡ್ಕೊಂಡಿರ್ತಾರೆ. ಸೊ ಕಾಂಡೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ 3,500 ಇಂದ ಶುರು ಆಗುತ್ತೆ. ಅರೌಂಡ್ 12,000 15,000 ವರೆಗೂ ಪೇ ಮಾಡೋರು ಇದ್ದಾರೆ. ಓಕೆ, $12,000 $15,000 ವರೆಗೂ. HDB ಬಂದ್ಬಿಟ್ಟು 2,500 ಇಂದ ಶುರು ಆಗುತ್ತೆ. ಅದನ್ನು ಕೂಡ $5,000 $6,000 ವರೆಗೂ ನಿಮ್ಗೆ ಸಿಗತ್ತೆ. BHK ಮೇಲೆ ಡಿಪೆಂಡ್ ಆಗಿರುತ್ತೆ. ಲ್ಯಾಂಡೆಡ್ ಹೌಸ್ ಅವರು ಓನ್ ಆಗಿ ಪರ್ಚೇಸ್ ಮಾಡಿರುವಂತದ್ದು. ಸೊ ಇದನ್ನ ಬಿಟ್ರೆ ನಿಮ್ಗೆ ಗ್ರೋಸರೀಸ್ಗೆ ಎಷ್ಟಾಗುತ್ತೆ? Of the biggest question, ಗ್ರೋಸರಿಗೆ ಎಷ್ಟಾಗುತ್ತೆ ಅಂತ ಹೇಳಿ. ಆಬ್ವಿಯಸ್ಲಿ ನಾವೆಲ್ಲ ಇದ್ರು ಗ್ರೋಸರಿನ ಪರ್ಚೇಸ್ ಮಾಡ್ಲೇಬೇಕಾಗತ್ತೆ. Monthly ಬೇಳೆ, ತರಕಾರಿ, ಹಣ್ಣುಗಳು, ಏನೇನ್ ಬೇಕು ಎಸೆನ್ಷಿಯಲ್ ಅದ್ ನಮ್ಗೆ ಬೇಕೇ ಬೇಕಾಗಿರುತ್ತೆ. ಒಂದ್ ಡಿಫ್ರೆನ್ಸ್ ಏನು ಅಂದ್ರೆ ನಮ್ಗೆ ನಮ್ಮ ಕಂಟ್ರಿಗಳಲ್ಲಿ ತುಂಬಾ ಕಡಿಮೆ ಪ್ರೈಸ್ಗೆ ರೈತರು ಬೆಳೆದಿರೋದೆಲ್ಲ ಸಿಗತ್ತೆ. ಬೇರೆ ಬೇರೆ ಕಂಟ್ರಿಗಳಿಂದ ಅವರು ತರಕಾರಿ ಎಲ್ಲ ತರ್ಸ್ಕೊಳ್ಳೋದ್ರಿಂದ, ಹಣ್ಣುಗಳು, ಮೀಟ್ ಎಲ್ಲ ಬೇರೆ ಕಂಟ್ರಿಗಳಿಂದನೇ ಬರೋದ್ರಿಂದ, ಸೊ ಅದ್ರ ಟ್ಯಾಕ್ಸು, ಎಕ್ಸ್ಟ್ರಾ ಪ್ರೈಸ್ ಏನೇನಿರುತ್ತೆ ಅದೆಲ್ಲ ಕಸ್ಟಮರ್ಸ್ ಮೇಲೆ, ಯಾರ್ಯಾರು ಬೈ ಮಾಡ್ತಾರೆ ಅದ್ರ ಮೇಲೆ ಹೋಗುತ್ತೆ. ಆಬ್ವಿಯಸ್ಲಿ ಇಲ್ಲೂ ಕೂಡ ಎಲ್ಲ ಗ್ರೋಸರೀಸು, ವೆಜಿಟೇಬಲ್ ಎಲ್ಲಾನು ಕಾಸ್ಟ್ಲಿನೇ ಇದೆ. ಇವ್ರದ್ದು ಫೇರ್ ಪ್ರೈಸ್ ಇರುತ್ತೆ. ಮತ್ತೆ ಜಾಯಿಂಟ್ ಅಂತ ಇರತ್ತೆ. ಎಲ್ಲ ಅಂದ್ರೆ ಎಲ್ಲ ಥಿಂಗ್ಸು ತರಕಾರಿಗಳಲ್ಲೆಲ್ಲ ಸಿಗತ್ತೆ. ನನ್ನ ಕೆಲವೊಂದು ವಿಡಿಯೋಸ್ ನೋಡಿ ನಿಮ್ಗೆ ಅದ್ರಲ್ಲಿ ನಾನು ಶಾಪ್ ಮಾಡುವಾಗ ಯಾವ ತರ ಜಾಯಿಂಟ್ ಎಲ್ಲ ಇದೆ, ಯಾವ ತರ ಫೇರ್ ಪ್ರೈಸ್ ಎಲ್ಲ ಇರುತ್ತೆ ಅಂತ ಹೇಳಿ ನಾನು ತೋರಿಸಿದೀನಿ. ಅದನ್ ಬಿಟ್ರೆ ಇಂಡಿಯನ್ ಸ್ಕೇಲ್ ಇಂಡಿಯನ್ ಸ್ಟೋರ್ ಕೂಡ ಇರತ್ತೆ, ಗ್ರೋಸರಿ ಶಾಪ್. ಅಲ್ಲೂ ಕೂಡ ನೀವು ಬೇಗ ಹೋಗ್ಬಿಟ್ಟು ಮನೆಗೆ ಏನೇನ್ ಬೇಕೋ ಥಿಂಗ್ಸ್ ಗಳೆಲ್ಲ ತಗೊಂಡ್ಬರುವಂತ ಅವಕಾಶ ಕೂಡ ಇರತ್ತೆ. ಗ್ರೋಸರಿಗೆ ನಾನು ಪರ್ ಪರ್ಸನ್ ತರ ಹೇಳ್ತೀನಿ. ಪರ್ ಪರ್ಸನ್ಗೆ $200 ಮಿನಿಮಮ್ ಮಂತ್ಲಿಗೆ ಗ್ರೋಸರಿಗೆ ಹೋಗುತ್ತೆ. Let's say 3 members ಇದೀವಿ ಇಲ್ಲ 2 ಮೆಂಬರ್ಸ್ ಇದೀವಿ ಅಂದ್ರೆ ಮಿನಿಮಮ್ $500 ಅಂತೂ ಬೇಕೇ ಬೇಕಾಗುತ್ತೆ. ಸೊ ಅದನ್ನ ಬಿಟ್ಟು ನಾವು ವೀಕ್ಲಿ ಒನ್ಸ್ ಫ್ಯಾಮಿಲಿ ಜೊತೆ ಔಟ್ ಸೈಡ್ ಹೋಗಿ ಊಟ ಮಾಡ್ತೀವಿ ಅಂತ ಹೇಳಿದ್ರೆ ಮಿನಿಮಮ್ 200 ಇಲ್ಲ $250 ಅಂತೂ ಬೇಕೇ ಬೇಕಾಗುತ್ತೆ. ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಗೆ ಹೋದ್ರು ಕೂಡ $150 ಅಂತೂ ಹೋಗೇ ಹೋಗುತ್ತೆ ಮಿನಿಮಮ್ ಅಂದ್ರೆ. ಮ್ಯಾಕ್ಸಿಮಮ್ ಅಂದ್ರೆ 200 300 ಹೋಗೇ ಹೋಗುತ್ತೆ. ಸೊ ಇದನ್ನ ಬಿಟ್ಬಿಟ್ಟು ನೆಕ್ಸ್ಟ್ ನೀವು ಬಟ್ಟೆಗಳು ಶಾಪ್ ಮಾಡ್ತೀವಿ ಅಂತ ಹೇಳಿದ್ರೆ ಮಿನಿಮಮ್ ಅಂದ್ರೆ ಅದಕ್ಕೂ ಒಂದು $300 ಅಂತೂ ಹೋಗೇ ಹೋಗುತ್ತೆ. ಇನ್ ಕೇಸ್ ನೀವು ಏನಾದ್ರೂ ನಾರ್ಮಲ್ ಬಟ್ಟೆಗಳು ತಗೊಳ್ತೀವಿ ಅಂತ ಹೇಳಿದ್ರೆ, ನಮ್ಗೆ ನೆಸೆಸಿಟಿ ಏನಿರುತ್ತೆ ಅದನ್ನ ಮಾತ್ರ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ರೆ ಒಂದ್ 300 ಒಳಗಡೆನೆ ಬರುತ್ತೆ. ಪರ್ಸನ್ ಮೇಲೆ ಡಿಪೆಂಡ್, ಎಷ್ಟು ಜನಗಳು ಪರ್ಚೇಸ್ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ. ಅಂಡ್ ಅದನ್ನ ಬಿಟ್ಟು ನೀವು ಏನಾದ್ರು ಬ್ರಾಂಡೆಡ್ ಅನ್ನ ಯೂಸ್ ಮಾಡುವಂತವ್ರಾಗಿದ್ರೆ ಅದಕ್ಕೂ ಕೂಡ ತುಂಬಾ ಕಾಸ್ಟ್ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಬ್ರಾಂಡೆಡ್ಗೆ ತುಂಬಾನೇ ಕಾಸ್ಟ್ ಇರುತ್ತೆ. ಶೂಸ್ಗೆ ಮತ್ತೆ ಟಿ ಶರ್ಟ್ ಇರ್ಬೋದು, ಡ್ರೆಸ್ಸಸ್ಗಳು ಇರ್ಬೋದು, ಅದನ್ನೆಲ್ಲ ನಾವು ಬ್ರಾಂಡೆಡ್ ತಗೊಳ್ತೀವಿ ಅಂದ್ರೆ ಅದಕ್ಕೆ ಏನು ಡ್ರೆಸ್ಸಸ್ ಕ್ವಾಲಿಟಿ ಎಲ್ಲ ಇರುತ್ತೆ ಅದ್ರ ಮೇಲೆ ಕಾಸ್ಟ್ ಕೂಡ ಡಿಸೈಡ್ ಆಗಿರುತ್ತೆ. ಅದನ್ನ ಬಿಟ್ರೆ ಇಲ್ಲಿ ಬಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಂದ್ಬಿಟ್ಟು ಒಂದ್ ಒಳ್ಳೆ ವಿಷಯ ಏನಂದ್ರೆ ಬಸ್ಸಸ್ಗಳು ತುಂಬಾ ಕನ್ವೀನಿಯಂಟ್ ಆಗಿರುವಂತ, ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗಿರುವಂತ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಲ್ಲಿ ಇದೆ. ಬಸ್ಸಸ್ಗಳು AC coach, double decker bus, single ಬಸ್ಗಳೆಲ್ಲ ಇಲ್ಲಿ ಸಿಗತ್ತೆ. ನೈಟ್ 12:30 1 o'clock ವರೆಗೂ ಬಸ್ಗಳಿರುತ್ತೆ.
ಸೊ ನಾನಿವಾಗ ಏನು ತೋರಿಸ್ತಿದ್ದೀನಲ್ಲ, ಇದೆಲ್ಲ ಸಿಂಗಪೂರ್ ಬಸ್ಗಳು. ಈ ಥರ ಡಬಲ್ ಡೆಕ್ಕರು ಬಸ್ಗಳು ಮತ್ತು ಸಿಂಗಲ್ ಬಸ್ಗಳು ಮತ್ತು ಇದು ಬಂದ್ಬಿಟ್ಟು ಫುಲ್ AC ಇರುವಂಥ ಬಸ್ಗಳಾಗಿರ್ತವೆ. ಒಂದೊಂದು ರೂಟ್ಗೆ ಒಂದೊಂದು ಬಸ್ಗಳು ಹೋಗುತ್ತೆ. ಸೊ ಆ ರೂಟ್ ಬಸ್ಗಳನ್ನ ನೀವು ತಗೊಳ್ಬೋದು.
ಆ ರೂಟ್ಗಳಿಗೆ ಹೋಗುವಂತ ಬಸ್ಗಳು ನಿಮ್ಗೆ ಸಿಗತ್ತೆ. ಒಂದು ಬಸ್ ಸ್ಟಾಪ್ ನಿಮ್ ಮನೆ ಹತ್ರ ಇತ್ತು ಅಂದ್ರೆ ಸರೌಂಡಿಂಗ್ ಎಲ್ಲ ಹೋಗುವಂತ ಬಸ್ಸಸ್ಗಳು, ಅಥವಾ ಅಲ್ಲಿಂದ ನೀವು ಗ್ರೋಸರಿ ಶಾಪ್ ಹೋಗ್ಬೇಕು ಇಲ್ಲ ಒಂದ್ ಮಾಲ್ ಹೋಗ್ಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ನಂಬರ್ ಕನೆಕ್ಟ್ ಆಗುವಂತ ಬಸ್ಸಸ್ಗಳು, ತುಂಬಾ ಕನ್ವೀನಿಯಂಟ್ ಆಗಿರುವಂತ ಬಸ್ಸಸ್ ವ್ಯವಸ್ಥೆ ಇಲ್ಲಿ ಇದೆ. ಅದನ್ ಬಿಟ್ರೆ ನಿಮ್ಗೆ ಟ್ಯಾಕ್ಸಿ ಬಂದು ಬಸ್ಸಸ್ಗಳಿಗಿಂತ ತುಂಬಾ ಕಾಸ್ಟ್ ಜಾಸ್ತಿ ಇರುತ್ತೆ. ನೀವೇನಾದ್ರೂ ಟ್ಯಾಕ್ಸಿಲೇ ಓಡಾಡುವಂತವರಾಗಿದ್ರೆ ಆಫೀಸ್ಗೆ ಅಥವಾ ಎಲ್ಲಾದ್ರೂ ಹೊರಗಡೆ ಹೋಗುವಾಗ ಅದು ಕೂಡ ನಿಮ್ಗೆ ಡಿಪೆಂಡ್ಸ್, ಮಂತ್ಲಿ ನೀವು ಎಷ್ಟು ಸರಿ ಓಡಾಡ್ತೀರಾ ಅನ್ನೋದ್ರ ಮೇಲೆ. ಮಿನಿಮಮ್ ಅಂದ್ರು ನಿಮಗೆ Monthly ಏನು ಓಡಾಡಲ್ಲ, ನಾನು ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಓಡಾಡ್ತೀನಿ ಅಂದ್ರು ನಿಮಗೆ Monthly ಏನಿಲ್ಲ ಅಂದ್ರೆ ಒಂದು $200 ಆದ್ರೂ ಟ್ಯಾಕ್ಸಿಗೆ ಹೋಗೇ ಹೋಗುತ್ತೆ. ಬಸ್ಸಲ್ಲಿ ನೀವು ಏನಾದ್ರು ತಗೊಂಡ್ರೆ ಪರ್ ಪರ್ಸನ್ಗೆ ಮಿನಿಮಮ್ ಒಂದು ಬಸ್ ಚಾರ್ಜ್ ಒಂದ್ ಮಂತ್ಗೆ $100 ಅಂತೂ ಹೋಗೇ ಹೋಗುತ್ತೆ. ಬಸ್ಸಸ್ಗೆ ನಿಮ್ಗೆ ಕಾರ್ಡ್ಗಳು ಸಿಗುತ್ತೆ, ಅದನ್ನ ರೀಚಾರ್ಜ್ ಮಾಡಿಸಿ ಇಟ್ಕೊಂಡ್ರೆ ನೀವು ಬಸ್ ಹತ್ತಾಗ ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು, ಅಲ್ಲಿ ಮಿಷಿನ್ಗಳಿರತ್ತೆ ಬಸ್ಸಲ್ಲಿ, ಆಟೋ ಜನರೇಟ್ ಮಿಷಿನ್, ಸ್ಕ್ಯಾನ್ ಮಾಡ್ಕೊಳ್ಳೋ ಅಂತ ಮಿಷಿನ್, ಅದನ್ನ ಟ್ಯಾಪ್ ಮಾಡಿದ್ರೆ ಅದು ಆಟೋಮೆಟಿಕ್ ಆಗಿ ಅಮೌಂಟ್ ನ ಡಿಡಕ್ಟ್ ಮಾಡ್ತಾ ಇರುತ್ತೆ. ಅದೊಂದು ಒಳ್ಳೆ ಫೆಸಿಲಿಟಿ ಇಲ್ಲಿ. ಸೊ ಟ್ಯಾಕ್ಸಿ ಬಂದ್ಬಿಟ್ಟು ನೀವು ಯಾವ ತರ ಡಿಪೆಂಡ್ಸ್, ನೀವು ಯಾವ ತರ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಟ್ಯಾಕ್ಸಿ ಪ್ರೈಸ್ ಹೋಗುತ್ತೆ. ಮಿನಿಮಮ್ ಅಂದ್ರೆ ಜಾಸ್ತಿ ಯೂಸ್ ಮಾಡ್ತೀನಿ ಅಂದ್ರೆ $300 ಅಂತ ಇಟ್ಕೊಳ್ಳಿ, ಇಲ್ಲ ಕಡಿಮೆ ಯೂಸ್ ಮಾಡ್ತೀನಿ ಅಂದ್ರೆ ಒಂದು 150 ಇಲ್ಲ $200 ಅಂತ ಇಟ್ಕೊಳ್ಳಿ. ಸೊ ಅದನ್ನ ಬಿಟ್ರೆ ಇನ್ನು ಮಕ್ಕಳ ಸ್ಕೂಲ್ ಫೀಸ್ ಬಹಳ ದೊಡ್ಡ ಪ್ರಶ್ನೆ ಇದು. ಮಕ್ಕಳ ಸ್ಕೂಲ್ ಫೀಸ್ ಎಷ್ಟಿರುತ್ತೆ ಅಂತ ಹೇಳಿ. ಮಕ್ಕಳ ಸ್ಕೂಲ್ ಫೀಸ್ ಬಂದ್ಬಿಟ್ಟು ತುಂಬಾ ಜಾಸ್ತಿನೇ ಕಾಸ್ಟ್ ಇರುತ್ತೆ ನಮ್ಮ ಇಂಡಿಯಾಗೆ ಕಂಪೇರ್ ಮಾಡಿದ್ರೆ. ಫಸ್ಟ್ ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇರುತ್ತೆ. ಮಿನಿಮಮ್ ಅಂದ್ರು ಅಲ್ಲಿ 7,000 8,000 ಕ್ವಾರ್ಟರ್ಲಿ 3 ಮಂತ್ಸ್ ಒಂದ್ಸಲಿ ಪೇ ಮಾಡೋದು ಇರುತ್ತೆ. ಯಾಕೆಂದ್ರೆ ಪಾಪನು ಫಸ್ಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ ಓದಿರೋದ್ರಿಂದ ನನ್ಗೆ ಅದ್ರ ಪ್ರೈಸು ಗೊತ್ತಿದೆ. ಇನ್ನೊಂದು ಬಂದ್ಬಿಟ್ಟು ಪಬ್ಲಿಕ್ ಸ್ಕೂಲ್ಗಳಿರುತ್ತಲ್ಲ, ಅದು ನಾರ್ಮಲ್ ಸ್ಕೂಲ್ಗಳು, ಅಲ್ಲಿ ಸ್ವಲ್ಪ ಕಾಸ್ಟ್ ಕಮ್ಮಿ ಇರುತ್ತೆ. ಸೊ ಅಲ್ಲಿ ಬಂದ್ಬಿಟ್ಟು Monthly ನಿಮ್ಗೆ $2,000 ಇಲ್ಲಾಂದ್ರೆ $3,000 ಆ ತರ ಪೇ ಮಾಡೋಂಥದ್ದು ಇರುತ್ತೆ. ಮಿನಿಮಮ್ ಅಂದ್ರೆ ಒಂದು $2,000 ಇರುತ್ತೆ. ಅಲ್ಲಿ ಫಾರಿನರ್ಸ್ಗೆ ಈ ಪ್ರೈಸ್ ಇರೋದು, ಸಿಟಿಸನ್ಸ್ಗೆ ಮತ್ತೆ PR ಗೆ ಅಲ್ಲಿ ತುಂಬಾ ಕಡಿಮೆ ಪ್ರೈಸ್ ಇರುತ್ತೆ ಮಕ್ಕಳಿಗೆ. ಸೊ ಇನ್ನೊಂದು ಬಂದ್ಬಿಟ್ಟು ಮೈ ಫಸ್ಟ್ ಸ್ಕೂಲ್ ಅಂತ ಇಲ್ಲಿ ಇದೆ. ಅಲ್ಲಿ ಬಂದ್ಬಿಟ್ಟು PR with ಸಿಟಿಸನ್ಸ್ಗೆ ಎಲ್ಲ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಸ್ಕೂಲ್ ಸಿಗುತ್ತೆ. ಫಾರಿನರ್ಸ್ ಅಂತ ಹೇಳಿದ್ರೆ ನಮ್ಗೆ ಒಂದು $1,000 ಆದ್ರೂ ಬಂದೇ ಬರುತ್ತೆ ಪರ್ ಕಿಡ್ಗೆ, ಓಕೆನಾ. ಸಿಟಿಸನ್ಸ್ PR ಗೆ ಸ್ವಲ್ಪ ಕಡಿಮೆ ಪ್ರೈಸ್ ಅಲ್ಲೇ ಸಿಗತ್ತೆ ಅಂತ ಹೇಳಿ ಸಬ್ಸಿಡಿ ತರ ಅವರು ಏನೇನೋ ವ್ಯವಸ್ಥೆಗಳೆಲ್ಲ ಇದಾವೆ ಅವ್ರಿಗೆ, ಅದನ್ನು ನಾನು ಕೇಳಿದ್ದೀನಿ, ಬಟ್ ಅಷ್ಟೊಂದು ಡೀಟೇಲ್ ಆಗಿ ಗೊತ್ತಿಲ್ಲ. ಸೊ ನೀವೇನಾದ್ರೂ ಮಕ್ಕಳಿಗೆ ಸ್ಕೂಲ್ಗೆ ಜಾಯಿನ್ ಮಾಡಿಸಿದ್ರೆ ದಯವಿಟ್ಟು ಡೀಟೇಲ್ ಆಗಿ ಎಲ್ಲದನ್ನು ಕೇಳ್ಕೊಂಡ್ಬಿಟ್ಟು ಜಾಯಿನ್ ಮಾಡಿಸಿ. ಸ್ಕೂಲ್ಸ್ ಅಷ್ಟೇ, ಡಿಪೆಂಡಿಂಗ್ ಅಪಾನ್ the area, ನೀವೇನಾದ್ರೂ ಔಟ್ಸ್ಕರ್ಟ್ಸ್ ಅಲ್ಲಿ ಇದ್ರೆ ಸ್ವಲ್ಪ ಕಡಿಮೆ ಪ್ರೈಸ್ಗೆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಎಲ್ಲ ಸಿಗ್ಬಹುದು. ಇನ್ ಕೇಸ್ ನೀವು ಸಿಟಿ ಸೆಂಟರ್ ಅಲ್ಲೆಲ್ಲ ಇದ್ರೆ 1 to double. And tax ಅಂತೆ ಮಕ್ಕಳಿಗೆ. ಆಮೇಲೆ ಸಮ್ಮರ್ ಕ್ಯಾಂಪ್ ಅಥವಾ ಸಮ್ಮರ್ ಡೇಸ್ಗೆ ಏನಾದ್ರು ತಗೊಂಡ್ರೆ ಅದಕ್ಕೂ ಸ್ವಲ್ಪ ಕಾಸ್ಟ್ ಎಲ್ಲ ಎಕ್ಸ್ಟ್ರಾಗಳೆಲ್ಲ ತಗೊಳ್ತಾರೆ. ಯಾಕೆಂದ್ರೆ ನಾವು ಪಾಪುಗೆ ಕಳ್ಸಿದ್ವಲ್ಲ, ಸೊ ನನ್ಗೆ ಒಂದಷ್ಟು ಪ್ರೈಸ್ ನ ಒಂದು ಬೇಸಿಕ್ ಗೊತ್ತಿದೆ, ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಫೈನಲಿ ಕಂಟ್ರಿ ತುಂಬಾ ಚಿಕ್ಕದಾಗಿರೋದ್ರಿಂದ ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ನಾವೇನ್ ಮಾಡ್ಬೋದು ಅಂತ ಹೇಳಿ ತುಂಬಾ ಜಾಗಗಳಿದೆ ಸಿಂಗಪುರಲ್ಲಿ. ಮರೀನಾ ಬೇ ಸ್ಯಾಂಡ್ಸ್ ಇದೆ, ಆಮೇಲೆ ಸ್ಯಾಂತೋಸ ಇದೆ, ಯೂನಿವರ್ಸಲ್ ಸ್ಟುಡಿಯೋಸ್ ಇದೆ, ಅದು ಒಂದಷ್ಟು ಮಾಲ್ಸ್ ಗಳೆಲ್ಲ ಇದಾವೆ. ನಿಮ್ಗೆ ಬೇಜಾರಾದಾಗ ಅಲ್ಲೆಲ್ಲ ಹೋಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬಾ ಇವೆಂಟ್ ಗಳೆಲ್ಲ ನಡೆಯುತ್ತೆ ಅಲ್ಲಿ, ತುಂಬಾ ಆಕ್ಟಿವಿಟೀಸ್, ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇರ್ತಾರೆ ಅವಾಗ ಅವಾಗ ಕಮ್ಯುನಿಟಿ ಸೆಂಟರ್ ಅಲ್ಲಿ ಅಥವಾ ಮಾಲ್ಸ್ ಗಳಲ್ಲಿ ಎಲ್ಲ. ಅಲ್ಲೂ ಕೂಡ ಹೋಗಿ ನೀವು ಟೈಮ್ ನ ಸ್ಪೆಂಡ್ ಮಾಡ್ಬೋದು.
ಸ್ಪೆಷಾಲಿಟಿ ಏನಂದ್ರೆ ಒಂದಷ್ಟು ಕಾಫಿ ಸೆಂಟರ್ಗಳೆಲ್ಲ ಮನೆ ಅಕ್ಕಪಕ್ಕಗಳೆಲ್ಲ ಇರುತ್ತೆ. ನಾವೇನಾದ್ರೂ ಹೋಗಿ ಬೇಜಾರೆಲ್ಲ ಆದ್ರೆ ಅಲ್ಲೂ ಕೂಡ ನಾವು ಹೋಗಿ ಟೈಮ್ ನ ಸ್ಪೆಂಡ್ ಮಾಡ್ಬೋದು. ಇನ್ನು ಬಂದ್ಬಿಟ್ಟು ಕಾರ್ಗಳೆಲ್ಲ ಎಷ್ಟು ಪ್ರೈಸ್ ಅಂದ್ರೆ ಕಾರ್ಗಳೆಲ್ಲ ತುಂಬಾನೇ ಪ್ರೈಸ್ ಇರುತ್ತೆ. ಟ್ಯಾಕ್ಸ್ ಅಂತೂ ತುಂಬಾ ಹೈ ಕಾಸ್ಟ್ಗೆ ಕಾರ್ಗಳೆಲ್ಲ $25,000 ಮೇಲೇನೆ ಶುರು ಆಗುತ್ತೆ. ಸೊ ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಒಂದಷ್ಟು ಆಕ್ಟಿವಿಟೀಸ್ ಮತ್ತೆ ಒಂದಷ್ಟು ಏರಿಯಾಸ್ಗಳೆಲ್ಲ ಅಲ್ಲಿ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ನಿಮ್ಗೆ ಬೇಜಾರಾಗಲ್ಲ. ಮತ್ತೆ ಹ್ಯೂಮಿಡಿಟಿ ವೆದರ್ ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, of course it's Singapore is hot city, ತುಂಬಾ ಹಾಟ್ ಆಗಿರುತ್ತೆ ಕ್ಲೈಮೇಟ್, ಟೆಂಪರೇಚರ್ ಯಾವಾಗಲೂ ಹಾಟ್ ಆಗಿರುತ್ತೆ. ಇಯರ್ ಅಲ್ಲಿ ಎಂಡಿಂಗ್ ಏನಿರುತ್ತಲ್ವಾ, ಆಗಸ್ಟ್ ಇಂದ ಅಕ್ಟೋಬರ್ ಸೆಪ್ಟೆಂಬರ್ ಆ ಮಂತ್ಗಳಲ್ಲಿ ಸ್ವಲ್ಪ ಟೆಂಪರೇಚರ್ ಡೌನ್ ಆಗುತ್ತೆ. ಅವಾಗ ಸ್ವಲ್ಪ ರೈನಿ ಕೂಡ ಇರುತ್ತೆ. ಸೊ ಅವಾಗ ಸ್ವಲ್ಪ ಬ್ಯಾಲೆನ್ಸ್ ಟೆಂಪರೇಚರ್ ಇರುತ್ತೆ. ಅದರ್ವೈಸ್ ನೀವು ಸಮ್ಮರ್ ಅಲ್ಲೆಲ್ಲ ಬಂದ್ರಿ ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಹಾಟ್ ಆಗಿರುತ್ತೆ. ವಾಟರ್ ಬಾಟಲ್, ಸನ್ಸ್ಕ್ರೀನ್, ಅಂಬ್ರೆಲಾ ಇದೆಲ್ಲ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಥಿಂಗ್ಸ್ ಗಳಲ್ಲಿ ಸ್ಕಿನ್ ಕೂಡ ತುಂಬಾ ಅಂದ್ರೆ ತುಂಬಾನೇ ಪ್ರೊಟೆಕ್ಟ್ ಮಾಡ್ಬೇಕಾಗಿರುತ್ತೆ. ಇನ್ನು HBD ಏನೇನ್ ವ್ಯವಸ್ಥೆ ಇರುತ್ತೆ ಅಂತ ಹೇಳಿದ್ರೆ, ಒಂದು HDB ನಾವು ಇರ್ತೀವಿ ಅಂತ ಹೇಳಿದ್ರೆ, ಲೆಟ್ಸ್ ನಾವು ಒಂದು ಮರೀನ್ ಟೆರೇಸ್ ಇಲ್ಲ ಮರೀನ್ ಪರೇಡ್ ಈ ತರ ಒಂದು ಏರಿಯಾಗಳು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈ ತರ ಇದ್ರೆ ನಮಗೆ ಅದೇ HDB ಒಳಗಡೆ ನಿಮ್ಗೆ ಒಂದು ಸ್ಮಾಲ್ ಕ್ಲಿನಿಕ್ಗಳು ಬರುತ್ತೆ, ಒಂದು ಕಮ್ಯುನಿಟಿ ಸೆಂಟರ್ ಬರುತ್ತೆ, ಫೇರ್ ಪ್ರೈಸ್ ಬರುತ್ತೆ, ಗ್ರೋಸರಿ ಶಾಪ್ಸ್ಗಳು ಏನೇನಿರುತ್ತೆ ಅದೆಲ್ಲ ಬರುತ್ತೆ, ಒಂದು ಪೆಟ್ ಕ್ಲಿನಿಕ್ ಎಲ್ಲ ಇರುತ್ತೆ, ಒಂದು ಸ್ಕೂಲ್ ಕೂಡ ಒಂದು ಕಮ್ಯುನಿಟಿ ಅಂಡರ್ ಬರುತ್ತೆ. ಆಮೇಲೆ ಹಾಕರ್ ಸೆಂಟರ್ ಅಂದ್ರೆ ಆ ಒಂದು HDB ಒಂದು ಕ್ಯಾಂಟೀನ್ ಗಳೇನೇ ಇರುತ್ತೆ ಅಂತ ಫುಡ್ ಕೋರ್ಟ್ ಅಂತ ಹೇಳ್ತೀವಲ್ಲ, ಸೊ ಫುಡ್ ಕೋರ್ಟ್ ಅಂತ ಏನ್ ಹೇಳ್ತೀವಲ್ಲ ಅದು ಕೂಡ HDB under ಅಲ್ಲೇ ಇರುತ್ತೆ. ಸೊ ಅವರು ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ಊಟ ಮಾಡೋಂತ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ಮ್ಯಾಕ್ಸಿಮಮ್ ಪೀಪಲ್ ಒಳಗಡೆ ಕುಕ್ ಮಾಡಲ್ಲ, ಮನೆ ಒಳಗಡೆ ವೀಕೆಂಡ್ ಅಲ್ಲಿ ಮಾತ್ರ ಕುಕ್ ಮಾಡ್ಕೊಳ್ತಾರೆ. ಇಂಡಿಯನ್ಸ್ ಅನ್ಸುತ್ತೆ ಯಾವಾಗ್ಲೂ ಕುಕ್ ಮಾಡ್ತಾರೆ ಮನೆ ಒಳಗಡೆ, ಯಾಕಂದ್ರೆ ನಮ್ಗೆ ಇಂಡಿಯನ್ಸ್ಗೆ ಔಟ್ ಸೈಡ್ ಯಾವಾಗ್ಲೂ ತಿನ್ನೋದಕ್ಕೆ ಆಗಲ್ಲ. ಮೇನ್ಲಿ ಇವ್ರ ಫುಡ್ ಅಲ್ಲಿ ತುಂಬಾ ಆಯಿಲ್ ಇರುತ್ತೆ, ಮತ್ತೆ ಮ್ಯಾಕ್ಸಿಮಮ್ ನಾನ್ ವೆಜ್ ನ ಯೂಸ್ ಮಾಡ್ತಾರೆ ಇವರು, ಸೀ ಫುಡ್ ಎಲ್ಲ ಯೂಸ್ ಮಾಡ್ತಾರೆ. ಸೊ ಹಂಗಾಗಿ ಯಾವಾಗ್ಲೂ ಔಟ್ ಸೈಡ್ ತಿನ್ನಕ್ಕೆ ಆಗಲ್ಲ ಅಂತ ಹೇಳಿ ಮ್ಯಾಕ್ಸಿಮಮ್ ಇಂಡಿಯನ್ಸ್ ಮನೆ ಒಳಗಡೆನೆ ಕುಕ್ ಮಾಡ್ತಾರೆ ಅಂತ ಅನ್ಕೊಳ್ತೀನಿ ನಾನು. ಬಟ್ ಇಲ್ಲಿಯ ಜನರು ನಾನ್ ಕೇಳಿರೋ ಪ್ರಕಾರ ಯಾರು ಮನೆ ಒಳಗಡೆ ಕುಕ್ ಮಾಡಲ್ಲ ಜಾಸ್ತಿ, ಈವನ್ ವೀಕೆಂಡ್ಸ್ ಅಲ್ಲಿ ಮಾತ್ರ ಕುಕ್ ಮಾಡ್ತಾರೆ. ಅದರ್ವೈಸ್ ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಕುಕ್ ಮಾಡ್ಕೊಳ್ಬೋದು. ಫುಡ್ ಅನ್ನು ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಪರ್ಪಸ್ ಅವ್ರಿಗೆ. ಸೊ ಹಂಗಾಗಿ ವೀಕೆಂಡ್ಸ್ ಅಲ್ಲಿ ಮಾತ್ರ ಕುಕ್ ಮಾಡ್ತಾರೆ. ತುಂಬಾ ಮಿನಿಮಲ್ ಪ್ರೈಸ್ ಅಲ್ಲಿ ಇಲ್ಲಿ ಊಟ ತಿಂಡಿ ಎಲ್ಲ ಸಿಗತ್ತೆ ಇವ್ರಿಗೆ. $2 $3 ಎಲ್ಲ ಹಾಕರ್ ಸೆಂಟರ್ಗಳಲ್ಲಿ ಬ್ರೇಕ್ಫಾಸ್ಟ್ ಇರ್ಬೋದು, ಲಂಚ್ ಇರ್ಬೋದು, ಅದೆಲ್ಲ ಸಿಗತ್ತೆ. ಸೊ ಅದ್ರ ಒಂದು ಯೂಟಿಲೈಸ್ ನ ಅವರು ಮಾಡ್ಕೊಳ್ತಾ ಇದ್ದಾರೆ. ಫುಡ್ ನ ಮಾಡದೆ ವೇಸ್ಟ್ ಮಾಡ್ದಲೆ ಅದನ್ನ ಯೂಸ್ ಮಾಡ್ತಾರೆ. ಮತ್ತೆ ಸೊ ಅಲ್ಲಿ ಕನ್ವೀನಿಯಂಟ್ ಆಗಿ ಅವ್ರಿಗೆ ಫುಡ್ ಸಿಗೋದ್ರಿಂದ ಅಲ್ಲೇ ಹೋಗಿ ಅಲ್ಲೇ ಊಟ ಮಾಡೋದೆಲ್ಲ ಅವರು ಮಾಡ್ತಾರೆ. ಸೊ ಅದು ಒಂದು ಒಳ್ಳೆ ಐಡಿಯಾ.
ಸೊ ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಹಾಕರ್ ಸೆಂಟರ್ಗಳು. ಸೊ ಇದು ಬಂದು ಇಲ್ಲಿಯ ಬ್ರೇಕ್ಫಾಸ್ಟು, ಲಂಚು, ಆಮೇಲೆ ಡಿನ್ನರು ಎಲ್ಲ ಸಿಗುವಂಥ ಜಾಗ. ಕಾಫಿನೂ ಕೂಡ ಇಲ್ಲಿ ಸಿಗುತ್ತೆ. ಕಾಫಿ, ಟೀ, ಜ್ಯೂಸು ಎಲ್ಲ ಫುಡ್ ಐಟಮ್ಸ್ ಏನಿದೆ ಎಲ್ಲದು ಸಿಗುತ್ತೆ. ಸೊ ಇದು ಮೇನ್ಲಿ ಇವ್ರು ಮಾಡಿರೋದು ಜನ ಸೋಷಿಯಲೈಸ್ ಆಗಲಿ ಅಂತ ಹೇಳಿ, ಆ್ಯಂಡ್ ಫ್ರೆಂಡ್, ಫ್ಯಾಮಿಲಿ ಮತ್ತು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಲಿ ಇಲ್ಲಿ ಬಂದು ಅಂತ ಹೇಳಿ. ಇದೊಂದು ಒಳ್ಳೆ ಗುಡ್ ಕಾನ್ಸೆಪ್ಟ್ ಇಲ್ಲಿ.
ಸೊ ನೆಕ್ಸ್ಟ್ ಬಂದು ಹಾಸ್ಪಿಟಲ್ ಖರ್ಚು ಯಾವ ತರ ಇರುತ್ತೆ ಅಂತ ಹೇಳಿ. ಮ್ಯಾಕ್ಸಿಮಮ್ ಟೈಮ್ ಇಲ್ಲಿ ಜಸ್ಟ್ ಹೋಗ್ಬಿಡ್ತೀವಿ, ಡಾಕ್ಟರ್ ಸಿಕ್ಬಿಡ್ತಾರೆ, ಆ ತರ ಇರಲ್ಲ. ಅಪಾಯಿಂಟ್ಮೆಂಟ್ ಇರ್ಬೇಕು ಒಂದು. ಎಮರ್ಜೆನ್ಸಿಗೆ ಮಿನಿಮಮ್ ಒಂದು 3 to 4 hours, maximum ಒಂದು 6-7 ಅವರ್ಸ್ ಕೂಡ ಆಗುತ್ತೆ. ಅಷ್ಟು ವೇಟಿಂಗ್ ಅಂತೂ ಇದ್ದೇ ಇರುತ್ತೆ. ಮಕ್ಳಿಗೂ ಕೂಡ ಏನಾದ್ರು ಹುಷಾರಿಲ್ಲ ಅಂದ್ರೆ ನಾವು ಮುಂಚೆನೆ ಅಪಾಯಿಂಟ್ಮೆಂಟ್ ತಗೊಂಡಿರ್ಬೇಕಾಗತ್ತೆ. ಇಲ್ಲ ಅಂದ್ರೆ ಅಲ್ಲಿ ಹೋಗಿ ಕಾಯ್ಬಿಟ್ಟು ವೇಟ್ ಮಾಡಿ ಪೇಷಂಟ್ಸ್ ಗಳು ಯಾರ್ಯಾರು ಇದ್ದಾರೆ ಅವ್ರನ್ನ ಮುಗಿಸ್ಕೊಂಡು ನಾವು ತೋರ್ಸ್ಕೊಂಡು ಬರ್ಬೇಕಾಗತ್ತೆ. ಸೊ ಇದು ಒಂದು ಹೆಲ್ತ್ ಕೇರಿನ ಒಂದು ಪರಿಸ್ಥಿತಿ. ಬಟ್ ಏನಂದ್ರೆ ಅಲ್ಲಿ ಹೆಲ್ತ್ ಕೇರ್ ವಿಚಾರಕ್ಕೆ ಬಂದ್ರೆ ದಿಢೀರ್ ಅಂತ ಹುಷಾರಿಲ್ದಂಗಾಯ್ತು, ದಿಢೀರ್ ಅಂತ ಶೀತ ಕೆಮ್ಮು ಆಯ್ತು, ಮಕ್ಳಿಗೆ ಹೇಳಕ್ಕಾಗಲ್ಲ, ಯಾವಾಗ ಬೇಕಾದ್ರೂ ಹುಷಾರ್ ತಪ್ಪತ್ತೆ. ಸೊ ಆ ಟೈಮಲ್ಲಿ ಮಿನಿಮಮ್ ಒಂದು $300, ಒಳ್ಳೆ ಹಾಸ್ಪಿಟಲ್ ಹೋಗ್ತೀನಿ ಅಂದ್ರೆ $400-500 ಬೇಕೇ ಬೇಕಾಗುತ್ತೆ. ನಾರ್ಮಲ್ ಕ್ಲಿನಿಕ್ ಗಳಿಗೆ ಹೋಗ್ತೀವಿ ಅಂದ್ರೆ ಮಿನಿಮಮ್ ಒಂದು $50-100 ಅಂತೂ ಬೇಕೇ ಬೇಕಾಗುತ್ತೆ. ಮೆಡಿಸಿನ್ ಅಷ್ಟೇ $100-200 ಗಳಲ್ಲಿ ನಮ್ಗೆ ಸಿಗುತ್ತೆ. ಸೊ ಹೆಲ್ತ್ ಕೇರಿಗೆ ಮಿನಿಮಮ್ ಅಂದ್ರೆ Monthly $400 ಎಮರ್ಜೆನ್ಸಿಗೆ ಬೇಕಾಗುತ್ತೆ. ಹಾಸ್ಪಿಟಲ್ ಬಿಲ್ಸ್ ಎಲ್ಲ ಏನಿರುತ್ತಲ್ಲ, ನಿಮ್ಮ ಕಂಪನಿ ಏನಾದ್ರು ರೀಫಂಡ್ ಮಾಡೋ ತರ ಇದ್ರೆ ಆ ಬಿಲ್ಸ್ ಗಳನ್ನ ನೀವು ತಗೊಂಡ್ಬಿಟ್ಟು ಕ್ಲೈಮ್ ಮಾಡ್ಬೋದು ಆಫೀಸ್ಗೆ. ಸೊ ಅವಾಗ ನಿಮಗೆ ಆ ಅಮೌಂಟ್ ರೀಫಂಡ್ ಆಗುತ್ತೆ. ಬ್ಯಾಂಗ್ಳೂರಲ್ಲೂ ಕೂಡ ಇದೇ ವ್ಯವಸ್ಥೆ ಇದೆ. ಓಕೆ, ಫೈನಲ್ ಆಗಿ ಲಾಸ್ಟ್ ಅಲ್ಲಿ ನಾನು ಒಂದು ಅಡ್ವೈಸ್ ಏನಂದ್ರೆ, ನಾವು ಯಾವುದೇ ಕಂಟ್ರಿಗಳಲ್ಲಿ ಇರ್ಬೋದು ಅಥವಾ ನೀವು ಯಾವುದೇ ಕಂಟ್ರಿಗಳಲ್ಲಿ ಇರ್ಬೋದು, ಸೊ ಹಣದ ಮೇಲೆ ಒಂದು ಸ್ವಾಧೀನ ಅಂತ ಹೇಳ್ತಾರೆ ಗೊತ್ತಾ, ಹತೋಟಿ ಇರ್ಬೇಕು ಅಂತ ಹೇಳಿ. ಸೊ ಹಣದ ಮೇಲೆ ಹತೋಟಿ ಇಲ್ಲ ಅಂದ್ರೆ ನಾವು ಯಾವುದೇ ದೇಶದಲ್ಲಿದ್ರು ಕೂಡ ಲೈಫ್ ಲೀಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಒಂದು. ಏಕೆಂದ್ರೆ ನಾವು ನಮ್ಮ ಬ್ಯಾಂಗ್ಳೂರ್ಗಳಲ್ಲಿ ಅಥವಾ ಸುತ್ತಮುತ್ತ ಇದ್ದಾಗ ನಮಗೆ ಅಲ್ಲಿ ಏನೇ ಎಮರ್ಜೆನ್ಸಿ ಆದ್ರೂ ನಮ್ಮ ಫ್ಯಾಮಿಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಫ್ರೆಂಡ್ಸ್ ಗಳಿಗೆ ಅಥವಾ ಹೆಲ್ಪ್ ಕೇಳ್ಬೋದು, ಅಥವಾ ಯಾರನ್ನಾದ್ರೂ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ರು ಹೆಲ್ಪ್ ಮಾಡಕ್ಕೆ ಹೆಲ್ಪ್ ಅಂತೂ ಮಾಡೇ ಮಾಡ್ತಾರೆ. ಫ್ಯಾಮಿಲಿ ಅಂತೂ at the end of the day ನಮ್ ಹೆಲ್ಪ್ ಬಂದೇ ಬರ್ತಾರೆ, ಯಾರು ಇಲ್ಲ ಅಂದ್ರೆ. ಬಟ್ ಬೇರೆ ಕಂಟ್ರಿಗಳಲ್ಲಿ ಇರುವಂತ ಜನರು ಹಸ್ಬೆಂಡ್ ಒಬ್ಬರೇ ವರ್ಕ್ ಮಾಡುವಂತವ್ರು ಇದ್ರೆ ವೈಫ್ಗೆ ಜಾಬ್ ಏನು ಸಿಗದೆ ಅವರು ಡಿಪೆಂಡೆಂಟ್ ಆಗಿದ್ರೆ, ಮಗು ಕೂಡ ಇತ್ತು ಅಂತ ಹೇಳಿದ್ರೆ, ಸೊ ಅಂತ ಟೈಮಲ್ಲಿ ನಿಮ್ದು ಏನೊಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಇರುತ್ತಲ್ಲ, ಅದನ್ನ ಮೇಂಟೈನ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೇವಿಂಗ್ಸ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಪ್ರಮುಖ ಪಾತ್ರನ ವಹಿಸುತ್ತೆ. ಸೊ ಅದ್ರ ಮೇಲೆ ಯಾವಾಗ್ಲೂ ಹತೋಟಿನ ಇಟ್ಕೋಬೇಕಾಗುತ್ತೆ ನೀವು ಸೇವಿಂಗ್ಸ್ ಮೇಲೆ ಅಥವಾ ನಿಮ್ಮ ಫಿನಾನ್ಷಿಯಲ್ ಖರ್ಚಸ್ ಏನಿರುತ್ತಲ್ವಾ ಅಮೌಂಟ್ ಇಂದು ಅದು. ಯಾಕೆಂದ್ರೆ ನೀವು ಆದಷ್ಟು ನಿಮ್ಮ ಲೈಫ್ ಟೈಮ್ಗೆ ಆಗುವಂತಹ ಒಂದು ಸೇವಿಂಗ್ಸ್ ನ ನೀವು ಬೇರೆ ದೇಶಗಳಲ್ಲಿ ಇದ್ದಾಗ ಮಾಡ್ತಾ ಇರ್ತೀರ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಮತ್ತೆ ಯೂಸ್ಫುಲ್ ಕೂಡ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದೀನಿ. ಆದಷ್ಟು ಮ್ಯಾಕ್ಸಿಮಮ್ ಇನ್ಫಾರ್ಮೇಶನ್ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ದಯವಿಟ್ಟು ಬೇರೆ ದೇಶಗಳಲ್ಲಿ ಇದ್ರೆ ನಿಮ್ಮ ಸೇಫ್ಟಿ ಫಸ್ಟ್, ನಿಮ್ಮ ಹೆಲ್ತ್ ಫಸ್ಟ್, ನಿಮ್ಮ ಹಣಕಾಸಿನ ವ್ಯವಸ್ಥೆ ಏನಿರುತ್ತೆ ಅದ್ರ ಮೇಲೆ ಯಾವಾಗ್ಲೂ ನಿಗಾ ವಹಿಸಿ. ಅದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಪಾತ್ರನ ವಹಿಸುತ್ತೆ. ಬೇರೆ ದೇಶಗಳಲ್ಲಿ ಅಂತ ಏನಿಲ್ಲ, ನೀವು ನಮ್ಮ ಇಂಡಿಯಾದಲ್ಲಿ ಇದ್ರು ಕೂಡ, ನಮ್ಮ ಬೆಂಗಳೂರಲ್ಲಿ ಇದ್ರು ಕೂಡ, ಯಾವುದೇ ಜಾಗದಲ್ಲಿ ಇದ್ರು ಕೂಡ ಸೇವಿಂಗ್ಸ್ ಇರ್ಬೋದು, ನಮ್ಮ ಹೆಲ್ತ್ ಇರ್ಬೋದು, ಅಥವಾ ನಮ್ಮ ಒಂದು ಫ್ಯಾಮಿಲಿ ಏನು ಎನ್ವೈರ್ಮೆಂಟ್ ಇರುತ್ತಲ್ವ, ಅದೆಲ್ಲದನ್ನು ನಾವು ಚೆನ್ನಾಗಿ ಇಟ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.
So ಕೊನೆಯಲ್ಲಿ ನಾನೊಂದು ಅಪ್ರಾಕ್ಸ್ ಎಸ್ಟಿಮೇಷನ್ನ ಕೊಟ್ಟಿದ್ದೀನಿ, ಬೇಸಿಕ್ ಸ್ಯಾಲ್ರಿ ಇಷ್ಟಿದ್ರೆ ಇಷ್ಟಾಗ್ಬೋದು ಅಂತ ಹೇಳಿ. ಆ್ಯಂಡ್ ಇದು ಅಷ್ಟೇ ನಿಮ್ಮ ಸ್ಯಾಲ್ರಿ ಮೇಲೆ ಡಿಪೆಂಡ್ ಆಗಿರುತ್ತೆ. Let's say $9,500 ನಿಮ್ಮ ಸ್ಯಾಲ್ರಿ ಇತ್ತು ಅಂತ ಹೇಳಿದ್ರೆ ರೆಂಟ್ ಒಂದು 3,500 ಆಗ್ಬೋದು ಡಾಲರ್ಸು. ಅದು ಅಷ್ಟೇ ಡಿಪೆಂಡಿಂಗ್ ಅಪಾನ್ ನೀವು ಯಾವ ಮನೇನ ಚೂಸ್ ಮಾಡ್ತೀರಾ ಅದ್ರ ಮೇಲೆ ರೆಂಟು ಕೂಡ ಹೋಗುತ್ತೆ. ಗ್ರೋಸರಿ ಬಂದು 500ಇಂದ 600 ಹಾಕಿದ್ದೀನಿ. ಎಲೆಕ್ಟ್ರಿಸಿಟಿ ಬಿಲ್ಲು ಮತ್ತು ವಾಟರ್ ಬಿಲ್ಲು 150ಇಂದ $200ವರೆಗೂ ಹಾಕಿದ್ದೀನಿ. ಸೊ ವೈಫೈ ಬಂದ್ಬಿಟ್ಟು $150 ಹಾಕಿದ್ದೀನಿ. ಹೆಲ್ತ್ ಕೇರು ಎಮರ್ಜೆನ್ಸಿಗೆ 300 to 400 ಹಾಕಿದ್ದೀನಿ. ಸ್ಕೂಲ್ ಫೀಸ್ ಬಂದ್ಬಿಟ್ಟು ಡಿಪೆಂಡಿಂಗ್ ಅಪಾನ್ the school, ನೀವು ಯಾವ ಥರ ಸ್ಕೂಲ್ನ ಚೂಸ್ ಮಾಡ್ತೀರಾ ನಿಮ್ಮ ಕಿಡ್ಸಿಗೆ ಅದ್ರ ಮೇಲೆ ಹೋಗುತ್ತೆ. ಸೊ ಇದನ್ನ ಬಿಟ್ಟು ನಾನು ಇದರಲ್ಲಿ ಎಂಟರ್ಟೈನ್ಮೆಂಟ್ ಪರ್ಪಸ್ಸು ಮತ್ತು ವೀಕ್ಲಿ ನಾವೇನು ಊಟ ಮಾಡ್ತೀವಿ ಅದನ್ನು ಇನ್ಕ್ಲೂಡ್ ಮಾಡಿಲ್ಲ. ಅದು ಏನಿಲ್ಲ ಅಂದರೂ ಮಿನಿಮಮ್ ಅದು ಒಂದು $200-300 ಆಗುತ್ತೆ. ಸೊ ಇದು ಒಂದೊಂದು ಅಪ್ರಾಕ್ಸಿಮೇಟು ನಿಮಗೆ ಎಸ್ಟಿಮೇಷನ್.